ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬ್ಯಾರಿ ಸಮುದಾಯದವರಿದ್ದಾರೆ. ಕರ್ನಾಟಕ ಸರ್ಕಾರ ಎಲ್ಲಾ ಸಮುದಾಯಕ್ಕೆ ನಿಗಮ ನೀಡಿದಂತೆ ಬ್ಯಾರಿ ಸಮುದಾಯಕ್ಕೂ ನೀಡಬೇಕು ಎಂದು ಉಳ್ಳಾಲ ದರ್ಗಾ ಅಧ್ಯಕ್ಷ ಬಿಜೆ ಹನೀಫ್ ತಿಳಿಸಿದರು.
ವಿದೇಶಗಳಲ್ಲಿ ದುಡಿದು ತಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಹೆಂಡಿ ಆರ್ಥಿಕ ಪರಿಸ್ಥಿತಿಗೆ ನಮ್ಮ ಬ್ಯಾರಿಗಳು ಹೆಚ್ಚಿನ ಮಟ್ಟದಲ್ಲಿ ಅನುಕೂಲ ಮಾಡಿದೆ ನಮ್ಮ ದೇಶದ ಆರ್ಥಿಕ ಸ್ಥಿತಿ. ಏಕೆಂದರೆ ದೇಶದ ಆರ್ಥಿಕ ಸ್ಥಿತಿಯು ವಿಷಯದಲ್ಲಿ ವಿಷಯ ದೇಶದಲ್ಲಿ ದುಡಿದುಕೊಂಡು ಬ್ಯಾರಿ ಸಮುದಾಯದ ಹೆಚ್ಚಿನವನ್ನು ವಿದೇಶದಲ್ಲಿರುವ ಕೊಲ್ಲಿ ರಾಷ್ಟ್ರಗಳೇ ಆಗಿರಬಹುದು, ಎಲ್ಲ ಕಡೆಗಳಲ್ಲೂ ನಮ್ಮ ದಕ್ಷಿಣ ಜಿಲ್ಲೆ ಬ್ಯಾರಿಗಳು ತಮ್ಮ ಉದ್ಯೋಗವನ್ನು ಮಾಡ್ತಾರೆ. ಅದು ವ್ಯಾಪಾರ ರಂಗದಲ್ಲಿ ಆಗಿರಬಹುದು, ಉದ್ಯೋಗ ರಂಗದಲ್ಲಿ. ತಮಗೆ ಗೊತ್ತಿರಬಹುದು, ಈಗ ವಿದೇಶದಲ್ಲಿ ದುಡಿಯಲಿಕ್ಕೆ ಉದ್ಯಮ ಮಾಡಲಿಕ್ಕೂ ನಮ್ಮ ದೇಶದ ದೇಶ ಜನರಿಗೆ ತುಂಬ ಕಷ್ಟವಾಗ್ತದೆ. ಇದನ್ನೆಲ್ಲ ಮನಗೊಂಡು ನಮ್ಮ ಬ್ಯಾರಿ ಸಮುದಾಯ ನಾಯಕರು ಒಟ್ಟಿಗೆ ಸೇರಿ ನಮಗೂ ಬ್ಯಾರಿ ನಿಗಮ ನೀಡಬೇಕೆಂದು ನಾವು ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ರಾಜ್ಯದ ಸನ್ಮಾನ್ಯ ಸ್ಪೀಕರು ಆದಂತಹ ಯು ಟಿ ಖಾದರ್ ಸರ್ ಅವರ ಹತ್ರ ಒತ್ತಾಯ ಮಾಡಿ ಈ ಕೆಲಸಕ್ಕೆ ನಾವು ಇಳಿದಿದ್ದೇವೆ.
ಅಖಿಲ ಭಾರತ ಬ್ಯಾರಿ ಮಹಾಸಭಾ ವತಿಯಿಂದ ಜನವರಿ ಎಂಟರಂದು ನಡೆಯಲಿರುವ ಬ್ಯಾರಿ ಪ್ರತಿನಿಧಿಗಳ ಜಿಲ್ಲಾ ಸಮಾವೇಶ ಪ್ರಯುಕ್ತ ಸೋಮವಾರ ತೊಕ್ಕೊಟ್ಟಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಬ್ಯಾರಿಗಳು ವಿದೇಶದಲ್ಲಿ ದುಡಿದು ದೇಶದ ಆರ್ಥಿಕತೆಗೆ ಬಲವನ್ನ ತುಂಬಿದ್ದಾರೆ. ಪ್ರಸ್ತುತ ದಿನಗಳಲ್ಲಿ ವಿದೇಶದಲ್ಲೂ ಸಂಕಷ್ಟ ಎದುರಾಗಿದೆ. ಸರ್ಕಾರಿ ಹುದ್ದೆಗಳಲ್ಲಿ ಬ್ಯಾರಿ ಸಮುದಾಯ ತೀರಾ ಹಿಂದುಳಿದಿದೆ. ಒಬಿಸಿಯಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿ ಇತ್ತಾದ್ರೂ ಹಿಂದಿನ ಸರ್ಕಾರ ರದ್ದುಪಡಿಸಿದೆ. ಈ ಮೀಸಲಾತಿ ಶೇಕಡ ಹತ್ತರಷ್ಟು ಮಾಡಬೇಕು. ಬ್ಯಾರಿ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಬೇಕು. ಇದರಿಂದ ಸಮುದಾಯದ ಮಕ್ಕಳು ಉನ್ನತ ಸ್ಥಾನ ತಲುಪಲು ಸಾಧ್ಯ ಎಂದು ತಿಳಿಸಿದರು.
ಏಕೆಂದರೆ ಒಂದನೇದಾಗಿ ನಮ್ಮ ಸಮುದಾಯ ಬ್ಯಾರಿ ಸಮುದಾಯದ ಮಕ್ಕಳಿಗೆ ಸರ್ಕಾರದ ಸರ್ಕಾರಿ ಹುದ್ದೆಗಳು ನೋಡಿದಾಗ ಝೀರೋ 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 ಪಾಯಿಂಟ್ ಒಂದಷ್ಟು ಕೂಡ ನಮ್ಮ ಬ್ಯಾರಿಗಳು ಸರ್ಕಾರಿ ಹುದ್ದೆಗಳಿಲ್ಲ. ಇನ್ನು ಮುಂದೆ ಆದರೂ ನಮ್ಮ ಬ್ಯಾರಿ ಸಮುದಾಯದ ಮಕ್ಕಳು ಮುಂದೆ ಬಂದು ಸರ್ಕಾರಿ ಉದ್ಯೋಗ ಮಕ್ಕಳಿಗೆ ಸಿಗಲಿ. ಅದೇ ರೀತಿ ತಮಗೆಲ್ಲರಿಗೂ ಗೊತ್ತಿರಬಹುದು, ಒ ಬಿ ಸಿಯಲ್ಲಿ ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ ಮೀಸಲಾತಿ ಇರುತ್ತೆ. ಅದು ಕೂಡ ಕಳೆದ ಸರ್ಕಾರ ಅದನ್ನು ನಮ್ಗೆ ಗೊತ್ತಿರಬಹುದು, ಅದನ್ನು ಕೂಡ ಕಳೆದ ಸರ್ಕಾರ ರದ್ದು ಮಾಡಿದೆ. ಆ ನಾಲ್ಕು ಪರ್ಸೆಂಟನ್ನು ಕಡಿಮೆ ಎಂದರೆ ಹತ್ತು ಪರ್ಸೆಂಟ್ಗೆ ಆದರೂ ಆ ಮೀಸಲಾತಿಯನ್ನು ನಮ್ಮ ಮಕ್ಕಳು ಪಡೆಯುವಂಥ ಹಾಗೆ ಮಾಡಬೇಕು. ಏಕೆಂದರೆ ಬ್ಯಾರಿ ಸಮುದಾಯದವರು ಶಿಕ್ಷಣದಲ್ಲಿ ತುಂಬ ಹಿಂದಿದ್ದೇವೆ.
ತಮಗೆ ಗೊತ್ತಿರಬಹುದು, ಉದ್ಯೋಗ ರಂಗದಲ್ಲಿ ನೋಡಿದರೂ ಕೂಡ, ವೈದ್ಯಕೀಯ ರಂಗದಲ್ಲಿ ಕೂಡ ನೋಡಿದರೂ ಕೂಡ, ಯಾವುದೇ ರಂಗದಲ್ಲಿ ಕೂಡ ಇರೋದು ಕೂಡ ಬ್ಯಾರಿ ರಂಗ, ಬ್ಯಾರಿ ಸಮುದಾಯದ ಮಕ್ಕಳು. ಇವರೆಲ್ಲ ಮುಂದೆ ಬರಬೇಕಾದರೆ ನಮಗೆ ಸರ್ಕಾರವು ನೀಟ್ ಅಥವಾ ಜೆ ಇ ಯಾವುದರಲ್ಲೂ ಎಲ್ಲದರಲ್ಲೂ ಕೂಡ ನಮಗೆ ಮೀಸಲಾತಿಯನ್ನು ಆ ನಾಲ್ಕು ಪರ್ಸೆಂಟ್ ಹತ್ತು ಪರ್ಸೆಂಟ್ ನೀಡಲೇಬೇಕು. ಆಗ ಮಾತ್ರ ಬ್ಯಾರಿ ಸಮುದಾಯ ಮಕ್ಕಳು ಮುಂದೆ ಬರಬಹುದು. ಇದನ್ನೆಲ್ಲವನ್ನು ಮನಗಂಡು ನಮ್ಮ ಸಮುದಾಯದ ನಾಯಕರು ಒಟ್ಟಿಗೆ ಸೇರಿ ಬ್ಯಾರಿ ನಿಗಮ ಮಾಡಲಿಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ಆ ಪ್ರಯುಕ್ತ ಇದೇ ತಿಂಗಳು ತಾರೀಕು ಎಂಟರಂದು ಮಂಗಳೂರಿನ ಪುರಭವನದಲ್ಲಿ ಜಿಲ್ಲಾ ಪ್ರತಿನಿಧಿಗಳ ಸಮಾವೇಶವಿದೆ. ಆ ಸಮಾವೇಶಕ್ಕೆ ನಾನು ಈ ಪ್ರದೇಶ ಮೂಲಕ ಉಳ್ಳಾಲ ಜಮಾತಿನ ಅಧ್ಯಕ್ಷರಾದಂತಹ ಅಧ್ಯಕ್ಷರ ಮೂಲಕ ನಾನು ಜಮಾತಿನ ಮೂಲಕ ಉಳ್ಳಾಲ ಜನತೆ, ಉಳ್ಳಾಲದ ಎಲ್ಲ ಜನರಿಗೂ ನಾನು ಆಹ್ವಾನ ಮಾಡ್ತಿದ್ದೇನೆ.
ಮೇಲಂಗಡಿ ಮೊಹಿಯುದ್ದೀನ್ ಜುಮಾ ಮಸೀದಿ ಅಧ್ಯಕ್ಷ ಮುಸ್ತಾಫಾ ಅಬ್ದುಲ್ಲಾ ಮಾತನಾಡಿ, ಬ್ಯಾರಿ ಸಾಹಿತ್ಯ ಅಕಾಡೆಮಿಯಿಂದ ಸಮುದಾಯದ ಮಕ್ಕಳ ಶಿಕ್ಷಣ, ಇತರ ಸವಲತ್ತು ಸಿಗೋದಿಲ್ಲ. ಅಕಾಡೆಮಿ ಏನಿದ್ರೂ ಹಾಡುಗಾರರು, ಸಾಹಿತಿಗಳು, ಕಲಾವಿದರಿಗೆ ಸೀಮಿತ. ನಿಗಮ ಆದ್ರೆ ಶಿಕ್ಷಣ, ಆರೋಗ್ಯ, ವಸತಿ ಸಹಿತ ಸರ್ಕಾರದ ಅನುದಾನ ಪಡೆಯಲು ಸುಲಭವಾಗಲಿದೆ ಎಂದು ತಿಳಿಸಿದರು.
ನಮ್ಮಲ್ಲಿ ಬ್ಯಾರಿ ಸಾಹಿತ್ಯ ಅಕಾಡೆಮಿಯಲ್ಲಿದೆ, ಕೆಲವು ವರ್ಷಗಳಿಂದ ಅದಿದೆ. ಅದರಿಂದ ನಮ್ಮ ಬ್ಯಾರಿ ಸಮುದಾಯಕ್ಕೆ ಯಾವುದಾದ್ರು ಒಂದು ಲಾಭವಿಲ್ಲ. ಅದು ಒಂದು ಸಾಹಿತ್ಯದವರಿಗೆ, ಯಾರಾದರೆ ಅಂತ ಹಾಡುವವರು ಸಾಹಿತ್ಯವರು ಇದ್ದರೆ ಅವರಿಗೆ ಆ ಸಮಯದಿಂದ ಬರುವುದಲ್ಲದೆ ನಮ್ಮ ಬ್ಯಾರಿ ಸಮುದಾಯದವರಿಗೆ ಎಜುಕೇಷನ್ಗೆ ಅಥವಾ ಬೇರೆ ಮೆಡಿಕಲ್ಸ್ ಇಂಥ ಯಾವುದಕ್ಕೆಲ್ಲ ಒಂದು ಉಪಕಾರ ಬೇಕು, ಅದು ನಮ್ಮಿಂದ ಇಷ್ಟವರೆಗೆ ಬ್ಯಾರಿ ಸಮುದಾಯಕ್ಕೆ ಸರ್ಕಾರದ ಯಾವ ಸವಲತ್ತು ಸಿಕ್ಕಿಲ್ಲ. ಅದಕ್ಕೆ ಬೇಕಾಗಿ ನಮ್ಮ ಈ ಬ್ಯಾರಿ ಸಮುದಾಯದವರು ಉಳ್ಳಾಲದ ನಮ್ಮ ಕ್ಷೇತ್ರದ ಎಮ್ ಎಲ್ ಎ, ಕರ್ನಾಟಕ ಸರ್ಕಾರದ ಸ್ಪೀಕರ್ ಆದಂಥ ಯು ಟಿ ಖಾದರ್ ಎಲ್ಲರೂ ಒತ್ತಡ ಮಾಡೋದು, ನಮಗೆ ಒಂದು ಬ್ಯಾರಿ ನಿಗಮ, ಅಭಿವೃದ್ಧಿ ಬ್ಯಾರಿ ನಿಗಮ ನಮಗೆ ಒಂದು ಬೇಕು ಅಂತ ನಾವೆಲ್ಲರೂ ಒತ್ತಡ ಮಾಡಿ ಅವರನ್ನು ಹೋರಾಟ ಮಾಡ್ತಾ ಇದ್ದೇವೆ. ನಾವು ಬ್ಯಾರಿ ಅಭಿವೃದ್ಧಿ ನಿಗಮ ಎಂದರೆ ಏನು, ಅದರಲ್ಲಿ ಅರ್ಥ ಏನು, ನಮಗೆ ಅದರಲ್ಲಿ ಬೆನಿಫಿಟ್ ಲಾಭ ಏನಿದೆ ಅಂತ ಹೇಳಿದರೆ, ಒಂದು ನಮ್ಮ ಮಕ್ಕಳ ಎಜುಕೇಷನ್, ಎಜುಕೇಷನ್ಗೆ ಬೇಕಾಗಿ ಉದಾಹರಣೆಗೆ ನಮಗೊಂದು I P S C, I S S C coaching centre ಸಿಕ್ಕುವ ಸಾಧ್ಯತೆ ಇದೆ. ಮತ್ತು ನಮ್ಮ ಮಕ್ಕಳು ಕಲಿಯುವ ಕಾಲೇಜ್ ಕಲೀಲಿಕ್ಕೆ ಫೀಸ್ ಕೊಡಲಿಕ್ಕೆ ಯಾರು ಅರ್ಹತೆ ಇಲ್ಲದವರು ಎಷ್ಟು ಜನ ಇದ್ದಾರೆ, ಅದಕ್ಕೆ ಒಂದು ಬೆನಿಫಿಟ್ ಇದೆ. ಮೆಡಿಕಲ್ಸಲ್ಲಿ ಎಷ್ಟು ಜನ ಹಾಸ್ಪಿಟಲಲ್ಲಿ ಬಿಲ್ ಕಟ್ಟದೇ ಇರುವವರು ಇದ್ದಾರೆ, ಅವರ ಬೆ ಅದಕ್ಕೆ ಬೇಕಾಗಿ ಬೆನಿಫಿಟ್ ಮಾಡುವಂತಹ ಒಂದಿದು. ಅದರ ನಂತರ ವಸತಿ, ಮನೆ, ಪಾಪದವರಿಗೆ ಮನೆ ಇಲ್ಲದವರಿಗೆ ಮನೆ ಮಾಡಿಕೊಡುವುದು. ಒಂದು ಮಳೆಕಾಲದಲ್ಲಿ, ಮಳೆಯ ಸಮಯದಲ್ಲಿ ಬರುವ ಒಂದು ಆಹುತಿ ಅನಾಹುತ ಬರುವಾಗ ಅದರಲ್ಲಿ ಮನೆ ಬೀಳುವುದು, ಅದರ ಅದಕ್ಕೆಲ್ಲ ಬೇಕಾಗುವ ಸಹಾಯ.
ಮೊತ್ತವಾಗಿ ಹೇಳಬೇಕಾದ್ರೆ ನಾವು ಈಗ ಮೈನಾರಿಟಿಯಲ್ಲಿ ಯಾವುದೆಲ್ಲ ನಾವು ನಮ್ಮ ಸಮುದಾಯಕ್ಕೆ ಬೇಕಾಗುವ ವ್ಯವಸ್ಥೆಯನ್ನು ನಾವು ಸರ್ಕಾರದಿಂದ ತೆಗೆಯುತ್ತೇವೆ, ಅದು ನಮಗೆ ಇಷ್ಟು ಲಂಬವಾಗಿ ಹೋಗಲಿಕ್ಕಿಲ್ಲ. ಬ್ಯಾರಿ ನಿಗಮ ಇದ್ದರೆ ನಮಗೆ ಅಲ್ಲಿ ಅಲ್ಲಿ ಹತ್ತಿರ ಹತ್ತಿರ ಇದನ್ನು ತೀರ್ಮಾನ ಮಾಡಲಿಕ್ಕೆ ಕೊಡಲಿಕ್ಕೆ ಆಗುತ್ತೆ ಅಂತ ಹೇಳಿ ಆ ನಿಗಮವನ್ನು ನಾವು ಉದ್ದೇಶಿಸಿ ಆ ನಿಗ ನಿಗಮಕ್ಕೆ ಹೋರಾಟ ಮಾಡುವುದು.
ಪ್ರಮುಖರಾದ ಉಸ್ಮಾನ್ ಕಲ್ಲಾಪು, ಕುಬೈಬ್ ತಂಗಲ್, ಮನ್ಸೂರ್ ಮಂಚಿಲ, ಖಲೀಲ್ ಮುಖಚೇರಿ, ಮಹಮ್ಮದ್ ಇಸ್ಬಾಕ್, ಅಬ್ದುಲ್ ರೆಹಮಾನ್, ಸಮೀರ್ ಕಲ್ಲಾಪು, ಸದ್ದಾಂ ಹುಸೈನ್, ಶೌಕತ್ ಕೋಟೆಪುರ, ಕೆಎಸ್ ಮೊಹಿದ್ದೀನ್ ಕುಂಞಿ ಸುದ್ದಿಗೋಷ್ಠಿಯಲ್ಲಿದ್ದರು.